ಓಂ ಶ್ರೀ ಗುರುಭ್ಯೋ ನಮಃ. ಅನಂತ ರಾಮಾಯಣ ಯುದ್ಧ ಕಾಂಡ ರಂಜಿಸಿತು ಖಳ ಸಭಾಸ್ಥಾನ ಭಾಗ ಇಪ್ಪತ್ತೇಳು. ದುರುಳನಾದ ರಾವಣನ ಸಭೆಯು ದೇವೇಂದ್ರನ ಸಭೆಯನ್ನು ಮೀರಿಸುವಂತಿತ್ತು. ಬ್ರಹ್ಮಾದಿ ದೇವತೆಗಳನ್ನು, ಅಷ್ಟದಿಕ್ಪಾಲಕರನ್ನು, ದ್ವಾದಶ ದ್ವಾದಶ ಆದಿತ್ಯರನ್ನು ಅಂಕೆಯಲ್ಲಿಟ್ಟುಕೊಳ್ಳಲು ಶಕ್ತನಾದ ದಶಕಂಠನು ಸಭೆಗೆ ರಾಕ್ಷಸ ಪ್ರಮುಖರನ್ನು ಆಮಂತ್ರಿಸಿದ್ದನು. ಅವರವರ ಯೋಗ್ಯತೆಗೆ ಸರಿಯಾಗಿ ಆಸನಗಳು ಕೊಡಲ್ಪಟ್ಟಿದ್ದವು. ಒಂದು ಮುಖದಿಂದ ಹತ್ತು ಮುಖದವರೆಗಿನ ರಾಕ್ಷಸರು ರಾವಣನ ಅಪ್ಪಣೆಯನ್ನು ಕಾಯುತ್ತಿದ್ದರು. ಅಂಕೆಯಿಲ್ಲದೆ ಲಂಕೆ ಸುಟ್ಟ ವಾನರಿಗಿಂತಲೂ ಆ ಬಾಲಕ ಅತಿ ತುಂಟನ ಹಾಗೆ ತೋರುತ್ತಿದ್ದನು. ಈತನನ್ನೇ ಪ್ರಶ್ನಿಸುವ ಎಂದು ಅಮಾತ್ಯ ಶ್ರೇಷ್ಠನಾದ ಪ್ರಹಸ್ತನು ಗಂಭೀರವಾಗಿ ಅಂಗದನನ್ನು ಪ್ರಶ್ನಿಸಿದನು. ಎಲವೋ, ಮರದಿಂದ ಮರಕ್ಕೆ ಹಾರುವ ಮಂಗಗಳಿಗೆ ರಾಜಮರ್ಯಾದೆಯೇನೋ ಗೊತ್ತಿರುತ್ತದೆ. ನಿನ್ನನ್ನು ನೋಡಿದಾಗ ಎಲ್ಲಿಯೋ ಕಾಡಿನಿಂದ ತಪ್ಪಿಸಿ ಬಂದಂತೆ ಕಾಣುತ್ತಿದೆ. ಇಲ್ಲಿಂದಲೂ ಹಾರಿ ಮುಂದೆ ಹೋಗದೆ ಲಾಂಗೋಲಸಾವನ್ನೇರಿ ಕುಳಿತಿರಬೇಕಾದರೆ ಕಾರಣವೇನು? ನಮಗೆ ಬಂದ ವರದಿಯ ಪ್ರಕಾರ ನೀನು ರಸ್ತೆಯ ಎರಡು ಬದಿಯಲ್ಲಿರತಕ್ಕ ಅಂಗಡಿಗಳನ್ನು ಕೊಳ್ಳೆ ಹೊಡೆದಿದ್ದೀಯಂತೆ. ಹಣ್ಣು ಹಂಪಲುಗಳನ್ನು ಬಲಾತ್ಕಾರದಿಂದ ಎಳೆದು ದಾರಿಯಲ್ಲಿ ಹೋಗುವ ಬಾಲಕರಿಗೆಲ್ಲ ಕೊಟ್ಟೆಯಾ? ರಾವಣೇಶ್ವರನ ಸ್ವರ್ಣಲಂಕೆಯೊಳಗೆ ಬಂದು ಈ ರೀತಿಯಲ್ಲಿ ಅಧಿಕಾರವನ್ನು ಚಲಾಯಿಸಿದವರನ್ನು ಇದುವರೆಗೆ ಕಂಡಿಲ್ಲ. ಯಾವ ದೇವತೆಗಳನ್ನು ಒಲಿಸಿಕೊಳ್ಳಲು ಮನುಜರು ನೂರಾರು ವರ್ಷ ಪ್ರಾರ್ಥನೆಗಳನ್ನು ಸಲ್ಲಿಸುವರೋ ಅಂತಹ ದೇವತೆಗಳು ನಮ್ಮ ಅರಮನೆಯಲ್ಲಿ ಆಜ್ಞಾನುವರ್ತಿಗಳಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ನಿನ್ನ ಈ ಧೈರ್ಯಕ್ಕೆ ಏನು ಕಾರಣ? ಪರಿಣಾಮ ಅರಿವಿಲ್ಲದೆ ಅರೆಹುಚ್ಚರು ಹೀಗೆ ಮಾಡುವುದಿದೆ. ನೀನು ಆ ವರ್ಗಕ್ಕೆ ಸೇರಿದವನೋ? ಅಲ್ಲದಿದ್ದರೆ ನಿನಗೆ ಹಗ್ಗ ಕಟ್ಟಿ ನಿನ್ನನ್ನು ಮುಂದೆ ಕಳುಹಿಸಿ ಹಿಂದೆ ನಿಂತು ಕುಣಿಸುವ ಕೊರವಂಜಿಯೊಬ್ಬನಿದ್ದಾನೆಯೇ? ಒಂದು ವೇಳೆ ಅಂತಹವನೊಬ್ಬನು ಇದ್ದರೆ ನಿನ್ನನ್ನು ಉದ್ದೇಶಪೂರ್ವಕವಾಗಿ ಕಳುಹಿಸಿರಬಹುದಷ್ಟೇ. ಆ ಮೂರ್ಖನು ಯಾರು? ನೀನು ಯಾರು? ಇಲ್ಲಿ ತಕಥೈ ಎಂದು ಹಾರಾಡಿ ಸಾವಿಗೀಡ ಸಾವಿಗೆ ಈಡಾಗಬೇಡ ಎಂದನು. ಪ್ರಧಾನಮಂತ್ರಿಯ ಪ್ರಶ್ನೆಗಳು ಅಂಗದನಲ್ಲಿ ಯಾವ ಭಯವನ್ನು ಹುಟ್ಟಿಸಲಿಲ್ಲ. ಬದಲಾಗಿ ಗಹಗಹಿಸಿ ನಕ್ಕನು. ದನುಜರ ಮೂರ್ಖತನಕ್ಕೆ ಕ್ಷಣಕಾಲ ಮರುಗಿದನು. ರಾಮನ ಹೃದಯದ ಶ್ರೀಮಂತಿಕೆಯನ್ನು ಅರ್ಥ ಮಾಡಿಕೊಳ್ಳದ ಆ ರಾಕ್ಷಸರ ಬಗ್ಗೆ ಕ್ಷಣಕಾಲ ಕ್ರೋಧವೇರಿತು. ಆದರೂ ಭಾವೋದ್ವೇಗವನ್ನು ತನ್ನ ಹತೋಟಿಯಲ್ಲಿರಿಸಿಕೊಂಡನು. ಅಯ್ಯ ಮಂತ್ರಿ, ಈ ಪೊಳ್ಳು ಬೆದರಿಕೆಗೆ ಹೆದರುವ ಅಳ್ಳೆದೆಯವನು ನಾನಲ್ಲ. ನನ್ನ ಹಾರಾಟಕ್ಕಿಂತಲೂ ಹೆಚ್ಚು ನಿಮ್ಮ ರಾಜನು ದುರಹಂಕಾರದಿಂದ ಹಾರಾಡುತ್ತಿದ್ದಾನೆ. ಪರರ ವನಿತೆಯೊಡನೆ ಬೆರೆವ ಹುಚ್ಚಿನಿಂದಾಗಿ ಘೋರ ಯುದ್ಧದ ಕಿಚ್ಚಿನ ಮಧ್ಯದಲ್ಲಿ ಅವನು ಬೀಳಬೇಕಾಗಿದೆ. ವಿವೇಚನೆಗೆ ಒಂದೇ ತಲೆ ಇರುವ ಮಂದಿ ಕೂಡ ಎಲ್ಲವನ್ನು ಕೂಲಂಕುಷವಾಗಿ ಯೋಚಿಸಿ ಯೋಜಿಸಿ ಸಮಾಜದ ಕಣ್ಮಣಿಯಾಗಿ ಬಾಳುತ್ತಾರೆ. ನಿನ್ನ ಒಡೆಯನಿಗೆ ದೇವರು ಹತ್ತು ತಲೆಯನ್ನು ಕೊಟ್ಟರೂ ಪ್ರಯೋಜನವಾಗಲಿಲ್ಲ. ಸಿದ್ಧಾಶ್ರಮದಲ್ಲಿ ಋಷಿಮುನಿಗಳಿಗೆ ಉಪದ್ರವವನ್ನು ಕೊಡುತ್ತಿದ್ದ ಸುಬಾಹು, ತಾಟಕೆ ಮುಂತಾದ ಅಪ್ರತಿಮರನ್ನು ಸದೆಬಡಿದ ರಾಜಾರಾಮನ ಒಲವಿನ ದೂತ ನಾನು. ಸೀತೆಯನ್ನು ಕದ್ದೊಯ್ಯುವುದಕ್ಕೆ ಸಹಾಯಕನಾಗಿ ಬಂದ ಮಾಯಾವಿ ಮಾರೀಚನನ್ನು ರಕ್ತಕಾರುವಂತೆ ಮಾಡಿದ ಪ್ರಭು ಶ್ರೀರಾಮಚಂದ್ರನ ಆಜ್ಞಾನುವರ್ತಿ ನಾನು. ಖರದೂಷಣ ತ್ರಿಶಿರಾದಿಗಳ ಶಿರವನ್ನು ಚೆಂಡಾಡಿದ ಜಗದೇಕಮಲ್ಲ ಪ್ರಭು ರಾಮಚಂದ್ರನ ನಲಿವಿನ ಚಾರಕ. ನಿನ್ನ ಸಭೆಯಲ್ಲಿ ಇರುವವರು ಹೆಚ್ಚಿನವರು ನನಗೆ ಅಪರಿಚಿತರು. ಒಂದು ತಲೆಯಿಂದ ಹತ್ತು ತಲೆಯವರೆಗೆ ಇರುವ ದನುಜರು ಕಾಣುತ್ತಿದ್ದಾರೆ. ಅಷ್ಟದಿಕ್ಪಾಲಕರು ತತ್ತರಿಸಿ ಇಲ್ಲಿ ಆಸೀನರಾದಂತೆ ಭಾಸವಾಗುತ್ತಿದೆ. ಈ ಧೂರ್ತ ದನುಜರ ನಡುವೆ ಇರುವ ಅತಿ ಧೂರ್ತ ರಾವಣನು ಯಾರು? ನಮ್ಮ ಸ್ವಾಮಿಯನ್ನು ಉಪಾಯದಿಂದ ಹೊರಗೆ ಅಟ್ಟಿ ಕುಟಿಲೋಪಾಯದಿಂದ ಕಳ್ಳನಂತೆ ಮಿಥಿಲೇಂದ್ರ ಕುಲಜಾತೆಯನ್ನು ತಂದ ಚೋರ ಶಿಖಾಮಣಿ ಯಾರು? ಸಾಧ್ವೀಮಣಿಯು ಪರಮಪಾವನೆಯೂ ಆದ ಸೀತಾಮಾತೆಯ ಮುಂದಲೆಗೆ ಕೈಹಾಕಲು ಪ್ರಯತ್ನಿಸಿದ ದುಷ್ಟನಾರು? ನೀನು ಇಲ್ಲಿಯ ಮಹಾಮಂತ್ರಿಯೇ ಆಗಿದ್ದಲ್ಲಿ ಅವನನ್ನು ತೋರಿಸುವ ಒಂದು ಸಣ್ಣ ಕೆಲಸವನ್ನು ಮಾಡಿ ನನಗೆ ಮಹದುಪ ಮಹದುಪಕಾರವನ್ನು ಎಸಗು. ನನ್ನ ಸ್ವಾಮಿಯ ಆಜ್ಞೆಯ ಪ್ರಕಾರ ನನ್ನ ನೇರ ಸಂಭಾಷಣೆಯು ಅವನಲ್ಲಿಯೇ ಆಗಬೇಕಾಗಿದೆ. ಆತನನ್ನು ಕಾಣಿಸು ಎಂದನು. ಪ್ರಧಾನ ಅಮಾತ್ಯನಾದ ಪ್ರಹಸ್ತನು ಈ ಮರಿ ಅಂಗದನ ಮಾತನ್ನು ಕೇಳಿ ಚಕಿತನಾದನು. ಹಿಂದೆ ಬಂದಿದ್ದ ಹನುಮಂತನ ನುಡಿಗ ನುಡಿಗಳಿಗಿಂತಲೂ ಈತನ ನುಡಿ ಹರಿತವಾಗಿದೆ. ಹೇಗಿದ್ದರೂ ವೈರಿಸ್ಥಾನದಿಂದ ಬಂದಾತನಿಗೆ ರಾವಣನ ಪರಿಚಯ ಮಾಡುವುದು ಆದ್ಯ ಕರ್ತವ್ಯ. ಹೀಗೆ ಭಾವಿಸಿ ಕಾಂಚನ ಸಿಂಹಾಸನದಲ್ಲಿ ಮಂಡಿಸಿದ ರಾವಣೇಶ್ವರನ ಕಡೆ ಬೆರಳು ತೋರಿಸಿ ಗುಣಗಾನವನ್ನು ಮಾಡಿದನು. ಇಗೋ ಅಲ್ಲಿ ನೋಡು, ಈ ಸಭಾಮಧ್ಯದಲ್ಲಿ ಎಲ್ಲರಿಗಿಂತಲೂ ಎತ್ತರವಾಗಿ ಸಿಂಹಾಸನಾರೂಢನಾಗಿರುವ ಭೂಮೀಶ್ವರನನ್ನು ನೋಡು. ಈರೇಳು ಲೋಕಗಳಲ್ಲಿ ವಿಕ್ರಮವನ್ನು ಸಾಧಿಸಿ ಅಷ್ಟದಿಕ್ಪಾಲಕರನ್ನು, ಬ್ರಹ್ಮಾದಿ ದೇವತೆಗಳನ್ನು, ದ್ವಾದಶಾದಿತ್ಯರನ್ನು ತನ್ನ ಅಂಕಿತದಲ್ಲಿಟ್ಟುಕೊಂಡು ರಾವಣೇಶ್ವರನೆಂಬ ನಾಮವನ್ನು ಪಡೆದುಕೊಂಡಿದ್ದಾನೆ. ಜಗದ ಜೀವಿಗಳಿಗೆ ಪ್ರಾಣವಾಯುವನ್ನು ಒದಗಿಸಿಕೊಡುವ ವಾಯುದೇವನು ಇಲ್ಲಿ ಕೇವಲ ಕಸಗುಡಿಸುವವನು ಆಗಿದ್ದಾನೆ. ಬದುಕಲು ಬೇಕಾಗಿರುವ ನೀರನ್ನು ಒದಗಿಸುವ ಜಗತ್ತಿನ ಶ್ರೇಷ್ಠ ದೇವತೆಗಳಲ್ಲೊಬ್ಬನಾದ ವರುಣದೇವನು ಇಲ್ಲಿ ಅರಮನೆಯ ಹಂಡೆಗಳಿಗೆ ನೀರು ಹೊಯ್ಯುವ ಕೆಲಸದಾಳಾಗಿರುವನು. ಉಳಿದ ಎಲ್ಲ ದೇವತೆಗಳ ಅವಸ್ಥೆಯೂ ಅಷ್ಟಕ್ಕಷ್ಟೇ. ಮಹಾರಾಜನ ತಂಗಿಯ ಮಾನಹಾನಿ ಮಾಡಿದ ಆ ಸಾಕೇತ ನೃಪಕುಮಾರನನ್ನು ಇಲ್ಲಿ ತರಿಸಿ ಕೊಲ್ಲಿಸುವ ಉದ್ದೇಶದಿಂದ ಪುಷ್ಪಕ ವಿಮಾನದಲ್ಲಿ ಸೀತೆಯನ್ನು ಆತನು ತಂದುದರಲ್ಲಿ ತಪ್ಪೇನಿಲ್ಲ. ಇಷ್ಟರವರೆಗೆ ಆಡಿದ ಮಾತುಗಳು ತಪ್ಪಾಯಿತೆಂದು ಒಪ್ಪಿಕೊಂಡು ನೀನು ನಮ್ಮ ಒಡೆಯನಿಗೆ ಅಡ್ಡಬೀಳು. ಇಲ್ಲದಿದ್ದರೆ ಹಿಂದೆ ನಿಮ್ಮೂರಿನಿಂದ ಬಂದು ಬಾಲವನ್ನು ಸುಟ್ಟುಕೊಂಡ ಹನುಮಂತನಂತೆ ನಿನ್ನ ಅವಸ್ಥೆ ಆದೀತು. ಮಾತನಾಡುವಾಗ ಅತಿ ಜಾಗರೂಕತೆ ವಹಿಸಿಕೋ ಎಂದನು.
ರಾವಣನ ಮುಖದ ಪರಿಚಯವಾದದ್ದೇ ತಡ, ಹೊಟ್ಟೆ ಹುಣ್ಣಾಗುವಷ್ಟು ಅಟ್ಟಹಾಸದ ನಗುವನ್ನು ತೋರಿದನು. ನಗುವು ಮೇರೆ ಮೀರಿತು. ಒಮ್ಮೆ ಆತನನ್ನು ಅಲ್ಲಿಯೇ ಕಬಳಿಸಬೇಕೆಂದು ತೋಚಿದರೆ ಮರುಗಳಿಗೆಯಲ್ಲಿ ಅಯ್ಯೋ ಪಾಪ ಈತ ಶತಮೂರ್ಖ, ಪತಂಗದೋಪಾದಿಯಲ್ಲಿ ರಾಮನ ತೀಕ್ಷ್ಣ ಬಾಣಕ್ಕೆ ಬಲಿಯಾಗುವನು ಎಂಬ ಅಂತಃಕರಣದಿಂದ ಹೊರಹೊಮ್ಮುವ ಭಾವನೆಗಳು ಉಂಟಾದವು. ಅಂಗದನು ರಾವಣನನ್ನು ಒಂದೇ ರೀತಿಯಲ್ಲಿ ದಿಟ್ಟಿಸಿ ನೋಡಿದನು. ಮತ್ತೆ ಕೋಪ ಉಕ್ಕೇರಿತು. ನೇರವಾಗಿ ಪ್ರಶ್ನಿಸಿದನು. ರಾವಣ, ನಾನು ಅಂಗದ, ರಾಮನ ದೂತ. ಹಿಂದೆ ಒಂದು ಸಲ ನನ್ನ ಅಪ್ಪನಾದ ವಾಲಿಯನ್ನು ಕೆಣಕಲು ನೀನು ಮುಂದಾದೆಯಂತೆ. ನನ್ನ ಪಿತೃಮಹಾಶಯರು ನಿನ್ನನ್ನು ಕಂಕುಳಲ್ಲಿರಿಸಿ ನಾಲ್ಕು ಸಮುದ್ರಗಳಲ್ಲಿ ಮುಳುಗಿಸಿ ಉಪ್ಪು ನೀರು ಕುಡಿಸಿದರು. ಯಾವುದೋ ಒಂದು ಹತ್ತು ತಲೆಯ ಹುಳವೆಂದು ಕಡೆಗಣಿಸಿ ನಾನು ಶಿಶುವಾಗಿ ಮಲಗಿದ್ದ ತೊಟ್ಟಿಲಿಗೆ ಕಟ್ಟಿದ್ದರಂತೆ. ಇದು ಸತ್ಯವೇ? ಕಾಮದ ಪಿಶಾಚಿಯ ಕೈಯಲ್ಲಿ ಸಿಕ್ಕಿ ಲೋಕಮಾತೆಯ ಮಾನಭಂಗಕ್ಕೆ ಪ್ರಯತ್ನಿಸುವ ನೀನು ರಾಜನೇ? ಬುದ್ಧಿ ಇದ್ದೋ ಇಲ್ಲದೆಯೋ ನಿನ್ನವರು ನಿನ್ನನ್ನು ಹೊಗಳುತ್ತಿದ್ದಾರೆ. ಆ ಮಾತಿಗೆ ಮರುಳು ಹೋಗಿ ಮಾತೆ ಸೀತೆಯನ್ನು ಇನ್ನು ಸೆರೆಯಲ್ಲಿಡಬೇಡ. ಪತಿವ್ರತೆಯಾದ ಭೂಸುತೆಯ ಶಾಪಕ್ಕೆ ಸಿಕ್ಕಿ ನರಳುತ್ತಿರುವ ನೀನು ಯಥಾರ್ಥತೆಯನ್ನು ತಿಳಿದುಕೋ. ಶ್ರೀರಾಮನು ಸಾಮಾನ್ಯ ಮಾನವನಲ್ಲ. ಎತ್ತಿದ ಕೋದಂಡವನ್ನು ಕೆಳಗಿಡುವುದರೊಳಗಾಗಿ ಹದಿನಾಲ್ಕು ಸಾವಿರ ಸೈನ್ಯ ಸಹಿತವಾಗಿ ಖರದೂಷಣ ತ್ರಿಶಿರರ ವಧೆ ಮಾಡಿದವನು. ಸಿದ್ಧಾಶ್ರಮದಲ್ಲಿ ನಿಮ್ಮವರ ಅಣಕವನ್ನು ಅಡಗಿಸಿದವನು. ಪಾದಸ್ಪರ್ಶದಿಂದ ಕಲ್ಲಾಗಿದ್ದ ಅಹಲ್ಯೆಯ ಉದ್ಧಾರ ಮಾಡಿದವನು ಎಂದಾಗ ಆತನ ಚರಣಮಹಿಮೆಯನ್ನು ಅರ್ಥ ಮಾಡಿಕೊ. ಶಿವಧನಸ್ಸನ್ನು ಎತ್ತಲಾರದೆ ಆ ಜನಕನ ಸಭೆಯಲ್ಲಿ ನೀನು ಒದ್ದಾಡಿದೆಯಂತೆ. ನಮ್ಮ ಪ್ರಭು ಮಾತ್ರ ಅರಕ್ಷಣದಲ್ಲಿ ಆ ಮಹಾಧನಸ್ಸನ್ನೇ ಭಂಗಗೈದಿದ್ದನು. ಅವನ ಪರಾಕ್ರಮಕ್ಕೆ ಬೇರೆ ಸಾಕ್ಷಿ ಬೇಕೇ? ನಾನು ರಾಮನ ಪಾದಸೇವಕನಾಗಿ ಅವನು ಹೇಳಿದ ಮಾತನ್ನು ತಿಳಿಸಲು ಬಂದಿದ್ದೇನೆ. ಆತನು ಧರ್ಮ ರಕ್ಷಣೆಗಾಗಿ ಭೂಮಿಗಿಳಿದು ಬಂದ ಭಗವಂತ. ಸಿಂಹದ ಹಲ್ಲನ್ನು ಕೀಳಲು ಹೋದ ನರಿಯಂತೆ ನಿನ್ನ ಅವಸ್ಥೆಯಾಗಿದೆ. ನೀನು ಮಾಡಿದ ಅಪರಾಧಗಳನ್ನು ಒಪ್ಪಿಕೊಂಡು ಸೀತಾದೇವಿಯನ್ನು ಆ ದೇವನಿಗೆ ಒಪ್ಪಿಸಿ ನಿನ್ನ ತಮ್ಮನಾದ ವಿಭೀಷಣನನ್ನು ಕೂಡಿಕೊಂಡು ನಾಲ್ಕು ದಿವಸ ಸಜ್ಜನನಾಗಿ ಸಾರ್ಥಕವಾದ ಬಾಳ್ವೆಯನ್ನು ಮಾಡು. ವೈಷ್ಣವಾಗ್ರೇಸರನಾದ ವಿಭೀಷಣನನ್ನು ಹಿಂದೆ ಕರೆಸಿಕೊಂಡು ಲಂಕಾಸಿರಿಯನ್ನು ಉಳಿಸಿಕೊ. ಆ ಅವತಾರ ಸ್ವರೂಪಿಣಿ ಮಹಾಲಕ್ಷ್ಮಿಯನ್ನು ಅಶೋಕವನದಲ್ಲಿ ಇರಿಸಿ ಶೋಕದ ಕತ್ತಲೆಯಲ್ಲಿ ಬಿದ್ದಿದ್ದೀಯ. ಅಲಕ್ಷ್ಮಿಯನ್ನು ಮನೆಗೆ ಸ್ವಾಗತಿಸಿದೆ. ನಾಳೆ ಸಂಭವಿಸಬಹುದಾದ ಭವರದಲ್ಲಿ ಅಗ್ನಿಗೆ ಬೀಳುವ ಪತಂಗದಂತೆ ಸಾಯಬೇಡ. ರಾಮನು ಹೇಳಿದ ಮಾತುಗಳನ್ನು ತಿಳಿಸಿದ್ದೇನೆ. ಗರ್ವದಿಂದ ಸರ್ವನಾಶ ಸರ್ವನಾಶವಾಗಬಹುದು. ಅದಕ್ಕೆ ಆಸ್ಪದವೀಯಬೇಡ. ನಮ್ಮ ಶಿಬಿರವನ್ನು ವೀಕ್ಷಿಸು. ದುರಹಂಕಾರದಿಂದ ದುರ್ಗವನ್ನೇರಿ ನಮ್ಮತ್ತ ನೋಡಿದಾಗ ನಿನ್ನ ಶ್ವೇತಛತ್ರವನ್ನು ನಮ್ಮ ಸ್ವಾಮಿಯು ಕತ್ತರಿಸಿದಾಗಲೇ ಅವನ ಶಕ್ತಿಯ ಅರಿವಾಗಿರಬಹುದು. ಕ್ಷಣಕಾಲವೂ ಯೋಚಿಸದೆ ಶರಣಾಗತನಾಗು ಎಂದನು.
ತನ್ನ ಸಭೆಯ ಮುಂದೆ ಹೀನಾಯವಾಗಿ ಮಾತನಾಡಿದ ಅಂಗದನ ಮಾತುಗಳಿಂದ ರಾವಣನು ಕುಪಿತನಾದನು. ಕೋಪವೇರಿತು. ಬೆಂಕಿಯ ಚೆಂಡಿನಂತೆ ಉರಿಕಾರಲು ಪ್ರಾರಂಭಿಸಿದನು. ಕಣ್ಣಾಲೆಗಳು ಕೆಂಪಡರಿದವು. ಸಭಿಕರ ಸಮಕ್ಷಮದಲ್ಲಿ ಆಗುತ್ತಿರುವ ಅವಹೇಳನದಿಂದ ಮನವು ಕದಡಿತು. ಅಗ್ನಿಜ್ವಾಲೆಯಂತೆ ಭಾವನೆಯು ಹೊರಹೊಮ್ಮಿತು. ಅಂಗದನನ್ನು ದಿಟ್ಟಿಸಿ ನೋಡಿದನು. ನಿನ್ನ ಅಪ್ಪನಲ್ಲಿ ಇದ್ದ ಸ್ನೇಹಕ್ಕೋಸ್ಕರ ನಿನ್ನನ್ನು ಜೀವಂತ ಬಿಟ್ಟಿದ್ದೇನೆ. ರಾಮನ ಸೇಡನ್ನು ಅರಗಿಸಿಕೊಳ್ಳುವ ಶಕ್ತಿ ನನ್ನಲ್ಲಿ ಅಡಕವಾಗಿದೆ. ಅವರವರ ಒಡೆಯರನ್ನು ಹೊಗಳಿಕೊಳ್ಳುವುದು ಸೇವಕ ಧರ್ಮವಾದರೂ ಮಾತಿಗೂ ಒಂದು ಇತಿಮಿತಿ ಇದೆಯಷ್ಟೇ. ಹುಟ್ಟಿ ಮೂರು ಅಮಾವಾಸ್ಯೆಯೂ ದಾಟದ ಪೋರನೊಬ್ಬನಿಂದ ಬುದ್ಧಿಯ ಮಾತು ಕೇಳಬೇಕೆ? ತುಟಿ ಮೀರಿದ ಹಲ್ಲುಗಳು ಮುಖದ ರೂಪವನ್ನು ಕೆಡಿಸುವಂತೆ ನಿನ್ನ ದುಡುಕಿನ ಮಾತುಗಳು ನಿನ್ನ ತಂದೆಯ ಕೀರ್ತಿಗೆ ಅವಮಾನಕಾರಿಯಾಗಿವೆ. ಇಷ್ಟು ಮಾತನಾಡಿದರೂ ವಾಲಿಯಲ್ಲಿ ನನಗಿದ್ದ ಸ್ನೇಹಕ್ಕೋಸ್ಕರ ನಿನ್ನಂತೂ ನಿನ್ನನ್ನು ಜೀವಂತ ಬಿಟ್ಟಿದ್ದೇನೆ. ಯಾರೋ ನಿನ್ನ ಶ್ರೀರಾಮ? ಪಾತಾಳವೇ ಮೇಲೆದ್ದು ಬರಲಿ, ಆಕಾಶವೇ ಕುಸಿಯಲಿ, ಈ ದೇಹದಲ್ಲಿ ವಾಯು ಸಂಚಾರವಿರುವವರೆಗೆ ಇನ್ನು ಸೀತೆಯು ರಾಮನಿಗೆ ಕೇವಲ ಕನಸಿನ ಗಂಟು. ಆತ ಮುಂದುವರಿದು ಬಂದರೆ ನಿಮ್ಮವರೆಲ್ಲರ ನಿರ್ನಾಮ ಸಿದ್ಧ. ಒಂದು ಮುಷ್ಟಿ ಹಸಿ ಹುಲ್ಲನ್ನು ಕೈಯಲ್ಲಿರಿಸಿಕೊಂಡು ಕೊಬ್ಬಿದ ಕೋಣವನ್ನು ಹತ್ತಿರ ಕರೆಸಿಕೊಳ್ಳುವಂತೆ ಸೀತೆಯನ್ನು ಇಲ್ಲಿ ಇರಿಸಿಕೊಂಡು ಸಾಕೇತದ ಸಾಕೇತದ ರಾಜಕುಮಾರನನ್ನು ತರಿಸಿಕೊಂಡಿದ್ದೇನೆ. ನನ್ನ ಬಲೆಯೊಳಗೆ ಬಿದ್ದ ಅನಂತರ ಅವರು ಸುಮ್ಮನೆ ಚಡಪಡಿಸಬೇಕಷ್ಟೆ. ಇನ್ನಾದರೂ ಸೀತೆಯನ್ನು ಮರೆತು ಹಿಂದೆ ತೆರಳುವಂತೆ ತಿಳಿಸು. ಇಲ್ಲವಾದರೆ ಈಗಾಗಲೇ ಲಂಕಾದಹನ ಕಾಲದಲ್ಲಿ ಪ್ರಾಣತೆತ್ತ ವೀರಯೋಧರಿಗೆ ನಿಮ್ಮೆಲ್ಲರ ರಕ್ತತರ್ಪಣ ಮಾಡಿ ತೃಪ್ತಿಯನ್ನು ತಂದುಕೊಳ್ಳುತ್ತೇನೆ. ಈಗಲೇ ಇಲ್ಲಿಂದ ತೆರಳು ಎಂದನು. ಆ ಗರ್ಜನೆಯ ಮಾತುಗಳನ್ನು ಹೇಳುತ್ತಿರುವಷ್ಟರಲ್ಲಿಯೇ ರಾಕ್ಷಸರನೇಕರು ಅಂಗದನನ್ನು ಸುತ್ತುವರಿದರು. ಖಳವೃಂದವು ಬಾಲಕನ ಮೇಲೆ ಗದಾಪ್ರಹಾರಕ್ಕೆ ಪ್ರಾರಂಭಿಸಿತು. ಇನ್ನೇನು ದುಷ್ಟರು ಆಯುಧವನ್ನೇ ಸೇಯುವುದರೊಳಗಾಗಿ ತನ್ನ ಕಂಕುಳಲ್ಲಿ ಇರಿಸಿಕೊಂಡಿದ್ದ ವೃಕ್ಷಗಳಿಂದ ಅಂಗದನು ಬಲವಾಗಿ ರಾಕ್ಷಸರಿಗೆ ಹೊಡೆದನು. ದೊಡ್ಡ ಕಾಳಗವೇ ಪ್ರಾರಂಭವಾಯಿತೋ ಎಂಬಷ್ಟು ಕೋಲಾಹಲ ಪ್ರಾರಂಭವಾಯಿತು. ಸಭೆಯು ಚದರಿತು. ಬೊಬ್ಬೆಯು ರಾಮಪಾಳೆಯಕ್ಕೆ ಕೇಳಿಸಿತು. ರಘುವರನ ಅಪ್ಪಣೆ ಪ್ರಕಾರ ವಾಯುನಂದನನು ಅಂಗದನ ರಕ್ಷಣೆಗೆ ಧಾವಿಸಿದ. ಕದನಕರ್ಕಶ ಭೀಮನಾದ ಹನುಮನು ಮತ್ತು ಅಂಗದನು ಆತಂಕಪಡಿಸಿದವರನ್ನು ಸದೆಬಡಿದು ಕೋಪದಿಂದ ಗರ್ಜನೆಯನ್ನು ಮಾಡಿ ರಾಮಪಾಳೆಯಕ್ಕೆ ಹಿಂದಿರುಗಿ ಬಂದರು. ಮೂರ್ಖನಿಗೆ ನೂರ್ಕಾಲ ಬುದ್ಧಿಯನ್ನು ಪೇಳಿದರೆ ಗೋರ್ಕಲ್ಲ ಮೇಲೆ ಮಳೆ ಸುರಿದಂತೆ ಎಂಬ ಹಾಗಾಯಿತು ರಾವಣನ ಅವಸ್ಥೆ.